ಎಲ್ಲರಿಗೂ ನಮಸ್ಕಾರ. ಪಾರ್ವತಿ ಕಲ್ಯಾಣದ 61ರಿಂದ ಪೂರ್ತಿ ನುಡಿಗಳನ್ನು ಪಠನೆ ಮಾಡುತ್ತಿದ್ದೇನೆ. ಪ್ರೀತಿಲಿ ನಾರಾಯಣ ರೋಧಿಸಿದರು, ಸಂಪ್ರೀತಿಲಿ ಶಿವಗೂ ಪಾರ್ವತಿಗೂ. ಸಣ್ಣಂಚಿನ ಸೀರೆ ಚಿನ್ನದ ಸೆರಗಿನ ಉನ್ನತ ದಿವ್ಯಾಂಬರವು. ಬ್ರಹ್ಮದೇವರು ಜವಳಿಯ ನೋದಿಸಿದರು ಪನ್ನಗದರಗೂ ಪಾರ್ವತಿಗೂ. ಮಿತ್ರೆ ಮೇನಕದೇವಿ ಮುತ್ತಿನ ಆಸೆ ಇಟ್ಟು ತಟ್ಟೆಯಲ್ಲಿ ಹೊಸ ಮುತ್ತು ತುಂಬಿ ಪಟ್ಟೆಯ ನುಡಿಸಿ ಪಾರ್ವತಿಯ ಭಟ್ಟನು ಮುಟ್ಟು ಮುತ್ತು ಸೊಬಲನ್ನು ತುಂಬಿದಳು. ಅಪ್ಪಿಕೊಳ್ಳುತ್ತ ಮುದ್ದಾಡಿ ಬುದ್ಧಿಯನ್ ಹೇಳಿ ಮಿತ್ರ ಮೇನಕೆ ಗಿರಿರಾಜ. ಅಕ್ಕ ಪಾರ್ವತಿ ನಿನ್ನ ಬಿಟ್ಯಾಗೆ ಇರುವೆವು ಅರ್ತಿಯಿಂದಲಿ ಬಂದರವರು. ಹಿಡಿದರಿಶಿನ ಬಣ್ಣ ಭಂಡಾರ ವಸ್ತುವು ಒಡವೆಯು ಕಂಚು ಮುತ್ತುಗಳು. ಹರಿವಾಣ ಪೆಟ್ಟಿಗೆ ಜವಳಿಯ ಪಿಂಡಿಯು ಮಗಳಿಗೆ ಬಳುವಳಿಯಿಟ್ಟು ರಜತಾಗಿರಿಯ ಕೈಲಾಸಕ್ಕೆ ಬಂದರು ಗೃಹ ಪ್ರವೇಶದ ಉತ್ಸವದಿ. ಹೋದಲ್ಲಿ ದೇವಾ ಪತ್ನಿಯರು ಆರತಿಯ ನೆತ್ತಿ ನಾಗಭೂಷಣಗೂ ಪಾರ್ವತಿಗೂ. ಬಂದಲ್ಲಿ ದೇವಾ ಪತ್ನಿಯರು ಆರತಿ ನೆತ್ತಿ ನಂದಿ ವಾಹನಗೂ ಪಾರ್ವತಿಗೂ. ನಿಮ್ದಲ್ಲಿ ದೇವಾ ಪತ್ನಿಯರು ಆರತಿ ಎತ್ತಿ ಚಂದ್ರಶೇಖರಗೂ ಪಾರ್ವತಿಗೂ. ಬಂದನು ಕೈಲಾಸ ಗಿರಿಯಲ್ಲಿ ನಂಜುಂಡ ಲಿಂಗ ನಿದ್ದನು ಹರುಷದಲ್ಲಿ. ಅಂತಕಾಂತಕ ಬಂದು ಕಂತು ಸಂಹರ ಬಂದ ಶಂಕರ ಶಿವತಾನು ಬಂದ. ಕಾಂತೆ ಪಾರ್ವತಿ ದೇವಿ ಸಹಿತ ಬಂದನೆಂದು ಸಂತೋಷದಿ ಕಹಳೆ ಹಿಡಿದವು. ಸಾರವಾಳಿಯ ಸೀರೆ ಹೂವಿನ ಸರಗಳು ಬೇಗದಿ ಶಿವತಾರಿಸಿದನು. ಲಕ್ಷ್ಮೋ ಸರಸ್ವತಿ ದೇವಿಯರಿಗಿತ್ತನು ಅತ್ಯಂತ ಅಧಿಕ ಸಂಭ್ರಮದಿ. ಮುತ್ತೈದೆ ಹೇಳಿದರೆ ಇಟ್ಟಲ್ಲೇ ಸ್ಥಿರವಾಗಿ ಲಕ್ಷೊಲ್ಲದವರು ಅಕ್ಷೊಲ್ಲದವರು ಹೇಳಿದರೆ ಅಕ್ಷೋಯು ಬರುವುದು. ಬಡವರು ಹೇಳಿದರೆ ಹೆಚ್ಚಿನ ಪದವಿ ಸೇರುವರು. ಬರಡು ಹೇಳಿದರೆ ಕಂದನ್ನೆತ್ತಿ ಕೊಂಬುವಳು, ಹೆಳವ ಕೇಳಿದರೆ ನಡೆಯುವನು. ಮದುವೆ ಇಲ್ಲದವರು ಹೇಳಿದರೆ ವಿವಾಹ ಒದಗುತ್ತಾ ಕಂಕಣ ಬಹುದು. ಸೋಮವಾರ ಅಮಾವಾಸ್ಯೆ ಶಿವರಾತ್ರಿ ಪೌರ್ಣಮಿ ಪಾಡ್ಯವು ಮನೆ ಮಂದಿಯಲ್ಲಿ ಸೋಮಶೇಖರನ ವಿವಾಹವ ಹೇಳಿದರೆ ಬೇಡಿದಿಷ್ಟಾತ ಕೊಡುವನು. ಮಂಗಳ ಜಯವನ್ನಿ ಮಂಗಳ ಶುಭವೆನ್ನಿ ಚಂದ್ರಶೇಖರ ಪಾರ್ವತಿಯು ಕಂಗಳು ತೆರೆದ ಕಟಾಕ್ಷದಿ ನೋಡಲು ಹೀಗೊಂದು ಸಕಲ ಪಾಪಗಳು. ಚಂದ್ರಶೇಖರ ಪಾರ್ವತಿ ದೇವಿ ಮದುವೆ ಚಂದದಿಂ ಕೇಳಿ ಕೇಳಿದರೆ ತಂದೆ ಪುರಂದರ ವಿಠಲ ತಾನೊಲಿದು ಕುಂದದೆ ಭಾಗ್ಯವ ನೀಡುವನು, ಕುಂದದೆ ಭಾಗ್ಯವ ನೀಡುವನು, ಕುಂದದೆ ಭಾಗ್ಯವ ನೀಡುವನು.